Welcome back to Meghamadhava YouTube channel.
Bengaluru Mangaluru national ಹೈವೇಯಲ್ಲಿ ಹಾಸನದ ಕಡೆ ಹೊರಟಿರುವಾಗ ಬೆಂಗಳೂರಿನಿಂದ 95 ಕಿಲೋಮೀಟರ್ ಮತ್ತು ಚನ್ನರಾಯಪಟ್ಟಣ ಇನ್ನೇನು 60 ಕಿಲೋಮೀಟರ್ ಇದೆ ಅನ್ನೋವಾಗಲೇ ನಿಮಗೆ ಇದೊಂದು ಬೋರ್ಡ್ ಕಾಣಿಸುತ್ತೆ, ಎಡೆಯೂರು ಅಂತೇಳಿ. ಇಲ್ಲೇ ಇರತಕ್ಕಂಥದ್ದು ಯಡಿಯೂರಿನ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಕ್ಷೇತ್ರ ಎಡೆಯೂರು. ಇದೊಂದು ಪುಣ್ಯಕ್ಷೇತ್ರ. ನೀವು ಹಾಸನದ ಹೈವೇಯಲ್ಲಿ ಹೋಗ್ತಿರ್ಬೇಕಾದ್ರೆ ಹೈವೇಯಿಂದ ಕೇವಲ 1-2 ಕಿಲೋಮೀಟ್ರ್ ಒಳಗಡೆ ಬಂದರೆ ಸಾಕು, ಲೆಫ್ಟಿಗೆ ಈ ಕ್ಷೇತ್ರ ನಮಗೆ ಕಾಣಸಿಗುತ್ತೆ. ತುಂಬ ಸುಸಜ್ಜಿತವಾಗಿ ರಸ್ತೆಗಳು ಇದೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲವನ್ನು ಮಾಡಿಕೊಟ್ಟಿದ್ದಾರೆ. ಈ ಕ್ಷೇತ್ರದ ಬಗ್ಗೆ ತಿಳಿಯೋಣ ಬನ್ನಿ.
ನಮಸ್ಕಾರ, ಎಡೆಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸ್ವಾಗತ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಯಡಿಯೂರಿನಲ್ಲಿರುವ ಈ ದೇವಾಲಯವು ಕರ್ನಾಟಕದ ಪ್ರಸಿದ್ಧ ವೀರಶೈವ ತೀರ್ಥಕ್ಷೇತ್ರವಾಗಿದೆ. ಇದು ಕೇವಲ ದೇವಸ್ಥಾನವಲ್ಲ, ಶ್ರೀ ತೋಂಟದ ಸಿದ್ಧಲಿಂಗೇಶ್ವರರ ನಿರ್ವಿಕಲ್ಪ ಶಿವಯೋಗ ಸಮಾಧಿಯ ಸ್ಥಳವೂ ಹೌದು. 15ನೆಯ ಶತಮಾನದಲ್ಲಿ ಜೀವಿಸಿದ ಶ್ರೀ ತೋಂಟದ ಸಿದ್ಧಲಿಂಗೇಶ್ವರರು ವೀರಶೈವ ಧರ್ಮದ ಮಹಾನ್ ಸಂತರಾಗಿದ್ದರು. ಇವರು ಒಕ್ಕಲಿಗರ ನಂಬಿಯಾನ ತೋಟದಲ್ಲಿ 12 ವರ್ಷ ತಪಸ್ಸು ಮಾಡಿದ ಕಾರಣ ತೋಂಟದ ಸಿದ್ಧಲಿಂಗೇಶ್ವರ ಎಂದೇ ಖ್ಯಾತರಾದರು. ಇವರು ಸಿದ್ಧಗಂಗಾ ಮಠವನ್ನು ಸ್ಥಾಪಿಸಿ ವೀರಶೈವ ಧರ್ಮವನ್ನು ಮತ್ತಷ್ಟು ಬೆಳೆಸಿದರು. ನಂತರ ಯಡಿಯೂರಿಗೆ ಭೌತಿಕ ಸಂತರಾಗಿ ಬಂದು ನಾಗಿನಿ ನದಿಯ ದಡದಲ್ಲಿ ಚನ್ನವೀರಪ್ಪನವರು ಕಟ್ಟಿದ ಕಲ್ಲಿನ ಮಠದಲ್ಲಿ ಇವರು ಸಮಾಧಿಯಾದರು. ಎಡೆಯೂರು ದೇವಸ್ಥಾನವು ಲಿಂಗಾಯತ ಸಮುದಾಯಕ್ಕೆ ಪವಿತ್ರ ಕ್ಷೇತ್ರವಾಗಿದೆ. ಆದರೆ ಎಲ್ಲ ಜಾತಿ ಮತದವರು ಇಲ್ಲಿ ಭಕ್ತಿಯಿಂದ ಬರುತ್ತಾರೆ. ಶ್ರೀ ಸಿದ್ಧಲಿಂಗೇಶ್ವರರನ್ನು ಶಿವನ ಅವತಾರವೆಂದು ಭಾವಿಸಲಾಗುತ್ತದೆ. ಇವರ ವಚನಗಳು ಆಧ್ಯಾತ್ಮಿಕ ಜ್ಞಾನ ಮತ್ತು ಭಕ್ತಿಯನ್ನು ಹರಡುತ್ತವೆ. ದೇವಾಲಯದ ಗೋಪುರದಲ್ಲಿ ಶಿವನ ಲೀಲೆಗಳು ಮತ್ತು ಸಿದ್ಧಲಿಂಗೇಶ್ವರರ ಜೀವನ ಚಿತ್ರಗಳನ್ನು ಕಾಣಬಹುದು. ದೇವಸ್ಥಾನದ ಒಳಗೆ ವೀರಭದ್ರ ಸ್ವಾಮಿಯ ಗುಡಿಯೂ ಇದೆ. ಆದರೆ ಸಿದ್ಧಲಿಂಗೇಶ್ವರರಿಗೆ ಮುಖ್ಯ ಸ್ಥಾನವಿದೆ.
ಎಡೆಯೂರು ದೇವಸ್ಥಾನದ ವಾಸ್ತುಶಿಲ್ಪ ದಕ್ಷಿಣ ಭಾರತೀಯ ವಾಸ್ತುಶಿಲ್ಪ ಶೈಲಿಯನ್ನೇ ಹೋಲುತ್ತೆ. ದೇವಾಲಯದ ಗೋಪುರದ ಮೇಲೆ ಇರತಕ್ಕಂಥ ಶಿವನ ಕೆತ್ತನೆಗಳು ಆ ಶಿವನ ಕಥೆಗಳನ್ನು ಚಿತ್ರಣವಾಗಿ ನಮಗೆ ತೋರಿಸುತ್ತೆ. ಮತ್ತು ಇದು ಪುರಾತನ ಕಲಾತ್ಮಕತೆಯ ಸೊಗಸು ಇಲ್ಲಿ ನಾವು ಕಾಣಬಹುದು. ಗರ್ಭಗುಡಿಯ ಸುತ್ತಲೇ ಇರತಕ್ಕಂಥ ಈ ಕಂಬಗಳಲ್ಲಿ ಒಂದು ಸೂಕ್ಷ್ಮವಾದ ಸಣ್ಣ ಸಣ್ಣ ಕೆತ್ತನೆಗಳು ಕಾಣಿಸುತ್ತವೆ. ಇವೆಲ್ಲ ನೋಡೋಕ್ಕೆ ಒಂದು ಸೊಬಗು. ಮತ್ತು ಈ ದೇವಸ್ಥಾನದ ಪ್ರಾಂಗಣ ಮತ್ತು ಇಲ್ಲಿನ ವಾತಾವರಣ ಮನಸ್ಸಿಗೆ ಒಂದಷ್ಟು ನೆಮ್ಮದಿಯನ್ನು ಕೊಡುತ್ತೆ. ಈ ನೆಮ್ಮದಿಯನ್ನು ನೀವು ಅನುಭವಿಸ್ಬೇಕಂದ್ರೆ ಖಂಡಿತ ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಡಿ. ಧನ್ಯವಾದ.